TheTask teaser ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅವರಿಬ್ಬರು ನಾಯಕ ನಟರು ಭಾಳ ಪ್ರಾಮಿಸಿಂಗ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ರಾಘು ಶಿವಮೊಗ್ಗ ಅವರು ಇದ್ದಾರೆ ಅಂತಂದರೆ ಅಲ್ಲಿ ಬರವಣಿಗೆಗೆ, ಸಿನಿಮಾ ಮೇಕಿಂಗಿಗೆ ಮತ್ತು ಅಥೆಂಟಿಸಿಟಿಗೆ ಏನೂ ಕೊರತೆ ಇರೋದಿಲ್ಲ. ಏಕೆಂದರೆ ಅವರನ್ನವರು ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಭಾಳ 100ಕ್ಕೆ 100ರಷ್ಟು ಪ್ರೂವ್ ಮಾಡಿಕೊಂಡು ಅಚೀವ್ ಮಾಡ್ಕೊಂಡೇ ಬಂದಿದ್ದಾರೆ. ಮತ್ತು ಅದ್ರ ಜೊತೆ ಇಬ್ಬರು ಯಂಗ್ಸ್ಟರ್ಸ್ ಸೇರಿದಾಗ ಇಬ್ಬರೂ ಭಾಳಷ್ಟು ಝೀಲ್ ಇರೋವಂಥ ಯಂಗ್ಸ್ಟರ್ಸ್ ಅಂತ ಸಿನಿಮಾದ ಪ್ರತಿಯೊಂದು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ. TheTask ಸಿಕ್ಕಾಪಟ್ಟೆ ದೊಡ್ಡ ಯಶಸ್ಸು ಸಿಗಲಿ. ಇವಾಗ TheTask ಚಿತ್ರತಂಡ kannada ಜನತೆಗೆ ಕೊಟ್ಟಿರೋ ಟಾಸ್ಕ್ ಏನು ಅಂತಂದರೆ, ಇಂಥ ಹೊಸ ಚಿತ್ರಗಳನ್ನ, ವಿನೂತನ ಪ್ರಯತ್ನನ ನೀವೆಲ್ಲರೂ ಹರಿಸಿ ಬೆಳೆಸೋದೇ ನಿಮ್ಮ ಟಾಸ್ಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. TheTask teaser ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅವರಿಬ್ಬರು ನಾಯಕ ನಟರು ಭಾಳ ಪ್ರಾಮಿಸಿಂಗ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ರಾಘು ಶಿವಮೊಗ್ಗ ಅವರು ಇದ್ದಾರೆ ಅಂತಂದರೆ ಅಲ್ಲಿ ಬರವಣಿಗೆಗೆ, ಸಿನಿಮಾ ಮೇಕಿಂಗಿಗೆ ಮತ್ತು ಅಥೆಂಟಿಸಿಟಿಗೆ ಏನೂ ಕೊರತೆ ಇರೋದಿಲ್ಲ. ಏಕೆಂದರೆ ಅವರನ್ನವರು ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಭಾಳ 100ಕ್ಕೆ 100ರಷ್ಟು ಪ್ರೂವ್ ಮಾಡಿಕೊಂಡು ಅಚೀವ್ ಮಾಡ್ಕೊಂಡೇ ಬಂದಿದ್ದಾರೆ. ಮತ್ತು ಅದ್ರ ಜೊತೆ ಇಬ್ಬರು ಯಂಗ್ಸ್ಟರ್ಸ್ ಸೇರಿದಾಗ ಇಬ್ಬರೂ ಭಾಳಷ್ಟು ಝೀಲ್ ಇರೋವಂಥ ಯಂಗ್ಸ್ಟರ್ಸ್ ಅಂತ ಸಿನಿಮಾದ ಪ್ರತಿಯೊಂದು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ. TheTask ಸಿಕ್ಕಾಪಟ್ಟೆ ದೊಡ್ಡ ಯಶಸ್ಸು ಸಿಗಲಿ. ಇವಾಗ TheTask ಚಿತ್ರತಂಡ kannada ಜನತೆಗೆ ಕೊಟ್ಟಿರೋ ಟಾಸ್ಕ್ ಏನು ಅಂತಂದರೆ, ಇಂಥ ಹೊಸ ಚಿತ್ರಗಳನ್ನ, ವಿನೂತನ ಪ್ರಯತ್ನನ ನೀವೆಲ್ಲರೂ ಹರಿಸಿ ಬೆಳೆಸೋದೇ ನಿಮ್ಮ ಟಾಸ್ಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.